ನಾನು ಮಾರುತಿರಾವ್ ಅಂತ ಸಾಯಿಲ್ ಟ್ರಸ್ಟಿಂದ.
ಹಾಂ ಸರ್.
ಇಲ್ಲಿ ಅಂಜನಾದ್ರಿ ಬೆಟ್ಟದ ಹತ್ತಿರ ತೋಟ ಇದೆ, ಮಧುವನ್ ಅಂತ ತೋಟ ಇದೆ. ಈ ಭಾಗದಲ್ಲಿ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಎಲ್ಲ ಬೆಳೀತಾ ಇದೆ, ತರಕಾರಿ ಮೆಡಿಸಿನಲ್ ಪ್ಲ್ಯಾಂಟು ಮತ್ತು ನಮ್ಮ ಮಳೆಯಾಶ್ರಿತ ಬೆಳೆಗಳನ್ನು ಬೆಳೆಸೋ ಪ್ರಯತ್ನ ಮಾಡ್ತಿದ್ದೇವೆ. ಇವಾಗ ಒಂದು ಸಣ್ಣದ ಮೆಡಿಸಿನಲ್ ಪ್ಲ್ಯಾಂಟ್ದ ನಮ್ಮ ಟ್ರಯಲ್ ಲ್ಯಾಬ್ ಥರ ಇದೆ ಇಲ್ಲಿ. ಇದು ನಾನು ತೋರಿಸ್ತಾ ಇರೋದು ಮಂಗರವಳ್ಳಿ ಅಂತ. ಇದಕ್ಕೆ ಹಿಂದಿಯಲ್ಲಿ ಹಡ್ಜೋಡ್ ಅಂತಾರೆ. ಅಂದರೆ ಇದು ನೋಡಿ, ಎಲುಬಿನ ಥರನೇ ಒಂದು ಇದು ಇರುತ್ತೆ ಶೇಪ್, ನಮ್ಮ ಎಲುಬುಗಳ ಜೋಡ್ಗಳ ಆ ಥರ ಇರುತ್ತೆ.
ಹಾಂ ಸರ್.
ಇದನ್ನು ನಾವು ಬಳಸಿದರೆ, ಆಹಾರದಲ್ಲಿ ಬಳಸಿದರೆ ನಮ್ಮ ಎಲುಬಿನ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಇರುತ್ತೆ, ಆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ.
ಹ್ಞೂ ಸರ್.
ರೆಗ್ಯುಲರ್ ಚಟ್ನಿಯಲ್ಲಿ ಅದನ್ನು ಬಳಸ್ಬೋದು ಅಥವಾ ಸಾಂಬಾರಲ್ಲಿ ಬಳಸ್ಬೋದು. ಇದು ನಮ್ಮ ಇದು ಬಿದ್ದು ಮೂಳೆ ಮುರಿದ್ರೆ ಅದನ್ನು ಜೋಡಿಸೋ ತಾಕತ್ತು ಇದಕ್ಕಿರುತ್ತೆ. ಹೇರ್ಲೈನ್ ಕ್ರ್ಯಾಕ್ ಆದರೆ ಆಟೋಮೆಟಿಕ್ ತಾನೇ ಯಾವುದೇ ಇದು ಉಪಚಾರ ಇರದೇನೆ ಇದನ್ನು ಆಹಾರವಾಗಿ ಸೇವಿಸಿದ್ರೆ ತಾನೇ ಸೆಟ್ ಆಗುತ್ತೆ. ಇದನ್ನು ಮಂಗರವಳ್ಳಿ ಅಂತ ಕನ್ನಡದಲ್ಲಿ ಕರೀತಾರೆ. ಇದು ಒಂದು ಬಳ್ಳಿ, ಯಾವುದಾದ್ರೂ ಗಿಡ ಮರದ ಕೆಳಗಡೆ ಇದು ಮಾಡಿದರೆ ಬಳ್ಳಿ ಥರ ಹಬ್ಬಿ ಬಿಡುತ್ತೆ ಇದು.
ಹ್ಞೂ ಸರ್.
ಆಮೇಲೆ ಒಂದು ಇದು ತಗೊಂಡು ಚುಚ್ಚಿದ್ರೆ, ನೆಲದಲ್ಲಿ ಚುಚ್ಚಿದ್ರೆ ತಾನೇ ಬರುತ್ತೆ.
ಹಾಂ ಸರ್.
ಇದು ಪ್ರೊಪಗೇಷನ್ ಮಾಡೋದು ತುಂಬ ಸರಳ.
ಹ್ಞೂ ಸರ್.
ಎಷ್ಟು ಇದು ಕಟ್ ಮಾಡಿ ನಾನು ಕೊಡ್ತೀನಿ, ತೋರಿಸ್ತೀನಿ.
ಒಂದು ಕೊಡಿ ಸರ್, ನಾನು ಅಲ್ಲಿ ಇದು ಮಾಡ್ತೀನಿ ಅಂತೆ.
ಕಟ್ ಮಾಡಿದಾಗ ಅದನ್ನು ನಾವು ಇದು ಮಾಡ್ಬೋದು.
ಹ್ಞೂ ಸರ್.
ಈ ಥರ ಈ ಗಣಕೆ ಅಂತ ಹೇಳ್ತೀವಲ್ಲ, ಇಷ್ಟು ಕಟ್ ಮಾಡಿದ್ದೀನಿ. 1 2 3 4 5, 5 ಕಡೆ ಹಾಕ್ಬೋದು.